ಮತ್ತೊಂದು ವಿಷಯ ಪ್ರಸ್ತಾಪ ಪಡಿಸೋದಕ್ಕೆ ತಮ್ಮಲ್ಲಿ ವಿನಂತಿ ಮಾಡ್ತೀವಿ ಸರ್. ಏನಿದೆಯೋ, ನೀವು ಬಹಳಷ್ಟು 40-45 ವರ್ಷದಿಂದ ಬಹಳಷ್ಟು ಹೋರಾಟ ಮಾಡ್ಕೊಂಡು ಬಂದಿರೋ ಪ್ರತಿಫಲವಾಗಿ ಇಂಟರ್ನಲ್ ರಿಸರ್ವೇಶನ್ ಒಂದು ಸಕ್ಸಸ್ ಆಗಿದೆ. ಬಟ್ ಆದ್ರೆ ಅಲೆಮಾರಿ ಸಮುದಾಯಕ್ಕೆ 1% ಸಿಕ್ಕಿಲ್ಲ ಸರ್. ಇವತ್ತು 2-3 ತಿಂಗಳಿಂದ ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಊಟ ಇಲ್ದಿರ ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರಿಗೆ ತುಂಬಾ ಅನ್ಯಾಯ ಆಗಿದೆ. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಇವತ್ತು ಅಲೆಮಾರಿ ಸಮುದಾಯಗಳೇನಿದೆ, ಪರಿಶಿಷ್ಟ ಜಾತಿಗಳಲ್ಲಿ ಅತ್ಯಂತ ನಿಕೃಷ್ಟವಾಗಿ, ಹೀನವಾಗಿ ಬದುಕ್ತಾ ಇರ್ತಕ್ಕಂಥ ಸಮುದಾಯಗಳು. ನಿಜವಾಗ್ಲೂ ಕೂಡ ನಾಗಮೋಹನ್ ದಾಸ್ ಆಯೋಗ ಅಲೆಮಾರಿಗಳಿಗೆ 1% ಮೀಸಲಾತಿಯನ್ನ ಪ್ರತ್ಯೇಕವಾಗಿ ಕೊಟ್ಟಿದ್ರು. ಸರ್ಕಾರ ಕರೆಕ್ಟ್ ಆಗಿ ಬಿಟ್ರೆ ಅವೆಲ್ಲ ಸತ್ತೋಯ್ತು, ಬದುಕಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸರ್ಕಾರದಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತೀವಿ, ನಿಮ್ಗೆ ಏನಾದ್ರೂ ಕೂಡ ಪ್ರಜಾಪ್ರಭುತ್ವದ ಮೇಲೆ, ಈ ಸಮುದಾಯದ ಮೇಲೆ ನಿಮ್ಗೆ ಏನಾದ್ರು ಇಚ್ಛಾಶಕ್ತಿ ಇದ್ರೆ ದಯಮಾಡಿ ಆ 1% ಇರ್ತಕ್ಕಂಥ ಏನು ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿ ಮೀಸಲಾತಿಯನ್ನ ಕೊಡ್ಬೇಕಂತ ನಾವು ಕೂಡ ಆಗ್ರಹ ಮಾಡ್ತೀವಿ. ಅವ್ರ ಜೊತೆ ನಾವು ಕೂಡ ಇರ್ತೀವಿ.
ಸರ್, ಬಹಳಷ್ಟು ಸೀನಿಯರ್ ಲೀಡರ್ಸ್ ನೀವು ಅವ್ರಿಗೆ ಒಂದು ಧೈರ್ಯ ಹೇಳಿ ಒಂದು ಬೆಂಬಲ ಸೂಚಿಸಬಹುದಾಗಿತ್ತಲ್ಲ ಸರ್? ನೀವು ಅವ್ರ ಕಡೆ ಗಮನ ಹರಿಸ್ತಾ ಇಲ್ಲ ಅನ್ಸುತ್ತೆ.
ಈಗಾಗಲೇ ನಾವು ಅವ್ರಿಗೆ ಬೆಂಬಲ ಕೊಟ್ಟಿದ್ದೇವೆ. ನಮ್ಮ ನಾಯಕರಾದಂತ ಅಂಬಣ್ಣ ಅರಾಲಿಕರ್ ಅವರು ಕೂಡ ದೆಹಲಿಯವರೆಗೂ ಕೂಡ ಕರ್ಕೊಂಡೋಗಿ ಅವ್ರ ಜೊತೆ ಹೋರಾಟದಲ್ಲಿದ್ದಾರೆ. ನಾವು ಕೂಡ ಅವ್ರ ಜೊತೆ ಹೋರಾಟದಲ್ಲಿ ಭಾಗಿಯಾಗ್ತೇವೆ, ಮುಂದುವರ್ತೀವಿ ಅಂತ ಈ ಮೂಲಕ ಕರೆ ಕೊಡ್ತೀವಿ ಸರ್.
ಸರ್, ಈಗ ಆಂಧ್ರ ಪ್ರದೇಶದಲ್ಲಿ ಇಂಟರ್ನಲ್ ರಿಸರ್ವೇಶನ್ ಮಂದಕೃಷ್ಣ ಮಾದಿಗನವರ ನೇತೃತ್ವದಲ್ಲಿ ಎಲ್ಲ ಸಕ್ಸಸ್ ಆಯ್ತು. ಇಲ್ಲಿ ಕರ್ನಾಟಕದಲ್ಲಿ ಅದೇ ತುಂಬಾ ಏನೋ ಒಂದು ಲಕ್ಷ ಕಿಲೋಮೀಟರ್ ಇಲ್ಲ ಆಂಧ್ರ ಪ್ರದೇಶ. ಅಲ್ಲಿ ಅಷ್ಟು ಬೇಗ ಸಕ್ಸಸ್ ಆಗಿದೆ. ಇಲ್ಲಿ ಯಾಕೆ ಸಕ್ಸಸ್ ಆಗೋದಕ್ಕೆ ಕಾರಣ ಎಲ್ಲ ಒಗ್ಗಟ್ಟಿಲ್ಲ ಸರ್ ನಿಮ್ಮಲ್ಲಿ?
ರಾಜ್ಯ ಸರ್ಕಾರಕ್ಕೆ ಇಚ್ಛಾಶಕ್ತಿ ಇಲ್ಲ. ರಾಜ್ಯ ಸರ್ಕಾರಕ್ಕೆ ಏನಾದ್ರು ಇಚ್ಛಾಶಕ್ತಿ, ಸಿದ್ದರಾಮಯ್ಯ ಅವರಿಗೆ ಮಾಡ್ಬೇಕಂತಕ್ಕಂಥ ಮನಸ್ಸಿದೆ. ಆದ್ರೆ ಆ ಜಾಗದಲ್ಲಿ ಅಕ್ಕಪಕ್ಕದಲ್ಲಿ ಕೂತಿರ್ತಾರಲ್ಲ, ಅವರ ಮನೋಬಲವನ್ನು ತುಂಬಲಿಕ್ಕೋಸ್ಕರ ಸಿದ್ದರಾಮಯ್ಯನವರು ಇದನ್ನು ಬೆಂಬಲಿಸ್ತಾ ಇಲ್ಲ. ಈಗಾಗಲೇ ಸಿದ್ದರಾಮಯ್ಯನವರು ಸಂಪೂರ್ಣವಾಗಿ ಅವರ ವ್ಯವಸ್ಥೆಯನ್ನು ಕುಗ್ಗಿಸ್ಕೊತಾರೆ. ಮುಂದಿನ ದಿನಗಳಲ್ಲಿ ಇದನ್ನು ಜಾರಿ ಮಾಡದೆ ಹೋದ್ರೆ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಪತನ ಆಗ್ತದೆ. ಮುಂದೆ ಬರ್ತಕ್ಕಂಥ ತಾಲೂಕು ಮತ್ತು ಜಿಲ್ಲಾ ಪಂಚಾಯತ್ ನಾಶ ಆಗ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಹೆಸರು ಏನಾಗಿದೆ?
ನನ್ನ ಹೆಸರು TR Vijay Kumar ಅಂತ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಮಾದಿಗ ದಂಡೋರ. ನಾನು ಕೂಡ ಕಾಂಗ್ರೆಸ್ ವೋಟ್ ಹಾಕಿದ್ರೆ ನಾನು ಕೂಡ ವಿಷಾದವನ್ನು ವ್ಯಕ್ತಪಡ್ತಾ ಇದ್ದೀನಿ, ಯಾಕೆ ಹಾಕಿದೆ ಅಂತ.
ಜಿಲ್ಲಾಧ್ಯಕ್ಷ వచ్చి
నేను అంటలేను, లెక్క పెడుతున్నా.
ఇక్కడే ఉంటారు 18.
జిల్లా లేకపోతే ఎందుకు? జిల్లా లేకపోతే ఎందుకయ్యా? రాజ్యాధ్యక్షుడు జిల్లా కోలార్కు మించి రావాలి, ఇతర జిల్లాలకు మించి రాజ్యాధ్యక్షుడు కదా. ఆరా నిన్ను పెట్టలే, కింద వాళ్ళ లెక్క వస్తుంది. ఓకే, బళ్ళారి, బళ్ళారి మీకు జిల్లా కమిటీతో సంబంధం లేదు కదా, అభిమానిగా వచ్చారు.
ఆ?
ಇಬ್ರು ಉಪಾಧ್ಯಕ್ಷರು.
జిల్లా కమిటీ ఉంటే మరి డ్రెస్ కోడ్ మీద రావాలి.
లేదు లేదన్నా, లేదు.
ఒకరిని తీసుకొచ్చి ఎట్లా చెప్తావు?
జిల్లా అధ్యక్షుడు.
సరే, ఒక్క పేరు ఎత్తున్నాను.
అల్లుడు చనిపోయింది కాబట్టి.
ప్లీజ్ ప్లీజ్ ప్లీజ్, అవన్నీ కారణాలు అనుకో.
ఈ కూడా డ్రెస్ కోడ్ లేదు.
అదేందబ్బా?
లేదు.
ఓకే, గదగ్, గదగ్ 0. యాదగిరి, యాదగిరి 1 2. వేదిక మీద వద్దబ్బా. 1 2 3 4 5 6 7 8 9 10 11 12 13 14 15, అంతేనా? హుబ్బల్లి 0. మైసూర్ మనం మర్చిపోయినాం. మైసూర్ని ఎప్పుడో మర్చిపోయినాం. అక్కడ కొంత రాజా కొద్దిగా పనిచేసేటోడు ఉంటే ఆయన కొత్తదనం ప్రోత్సహించాలి, ఆయన నిలబడి. అవునా? అతనేనా? Okay okay okay. Ramanagara 0. Mandya 0. Chamarajanagar 0. Udupi 0. Chikkamagaluru 0. Uttara Kannada 0.
ಏ ಮೊಬೈಲ್ ತೆಗಿಯಪ್ಪ, ಏ ಮೊಬೈಲ್ ತೆಗಿಯ. ಮೊಬೈಲ್. ಅರೆ ಅಣ್ಣ, ಸೈಡ್ ಅಣ್ಣ.
ಸ್ವಲ್ಪ ಹಿಂದೆ ಹಿಂದೆ ಬನ್ನಿ ಸರ್. ಸರ್, ಅಣ್ಣ, ಒಂಚೂರು ಹಿಂದೆ ಬನ್ನಿ, ಹಿಂದೆ ಹಿಂದೆ ಬನ್ನಿ.
ಅಣ್ಣ, చూడండి ಅಣ್ಣ.